ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನಿಲ್ಲಿ ಮೊಸರನ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡ್ಬೋದು ನೀವು, ಪಾತ್ರೆ ಬಿಸಿಯಾಗಿದೆ ಆಲ್ರೆಡಿ. ಎಣ್ಣೆ ಬಿಸಿ ಆಗೋವರೆಗೂ ಒಂದು ಎರಡು ಸೆಕೆಂಡ್ ಬಿಟ್ಬಿಡಿ. ನಾನು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೋತಿರೋದು, ಅಳತೆಗೆ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಒಂದು ಎರಡು ನಿಮಿಷ ಈ ಥರ ಮಾಡ್ಕೊಳ್ಳಿ, ಬಿಟ್ಬಿಡೋಕೆ ಹೋಗಬೇಡಿ. ಬೇಳೆ ಬೇಗ ಕಪ್ಪಗಾಗ್ಬಿಡುತ್ತೆ. ಬೇಳೆ ಹಾಕಿ ಹಂಗೆ ಬಿಡೋಕ್ಕೆ ಹೋಗಬೇಡಿ, ಈ ಥರ ಮಾಡ್ಕೊಳ್ಳಿ, ಇಲ್ಲ ಕಪ್ಪಗಾಗ್ಬಿಡುತ್ತೆ ಬೇಗನೆ. ಒಂದು ಎರಡು ಮೂರು ಸೆಕೆಂಡ್ ಮಾಡ್ಕೋತಾ ಇರಿ, ಚೆನ್ನಾಗಿ ಬೇಳೆ ಫ್ರೈ ಆಗೋವರೆಗೂ ಅದರೊಳಗಡೆ ಈ ಥರ ಬಿಟ್ಬಿಡಿ. ಒಂದೆರಡು ಸೆಕೆಂಡು ಮಾಡ್ಕೊಂಡ್ಮೇಲೆ ಸ್ಟಾರ್ಟಿಂಗಲ್ಲೇ ಬಿಟ್ಟರೆ ಕಪ್ಪಗಾಗುತ್ತೆ. ನಾನು ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಒಂದೇ ಒಂದು ಮೆಣಸಿನ್ಕಾಯಿ ನಾನು ಆ್ಯಡ್ ಮಾಡ್ಕೊಂಡಿರೋದು. ಆಮೇಲೆ ಗುಂಟೂರು ಮೆಣಸಿನ್ಕಾಯಿನ ಒಂದು ಹಾಕೋತಾ ಇದ್ದೀನಿ ಖಾರಕ್ಕೆ ಅಂತ. ಜಾಸ್ತಿ ಖಾರ ಸೇರಿಸ್ತಾ ಇಲ್ಲ, ಕಡಿಮೆ ಹಾಕೋತಾ ಇದ್ದೀನಿ. ಇಷ್ಟೆಲ್ಲ ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಎಣ್ಣೆಲೆ ಎಣ್ಣೆ ಸ್ವಲ್ಪ ಹಾಕಿದ್ರಿಂದ ನೀಟಾಗಿ ಎಣ್ಣೆಲೆ ಅಷ್ಟೇ ಎಣ್ಣೆಲೆ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಜಾಸ್ತಿ ಹಾಕೋಕ್ಕೆ ಹೋಗಿಲ್ಲ ನಾನು. ಇವಾಗ ಮಸಾಲೆ ಎಲ್ಲ ಫ್ರೈ ಆಗಿದೆ ನೋಡ್ಬೋದು ನೀವು. ನಾನೊಂದು ಕಡೆ ಅನ್ನನ ಮೆತ್ತಗೆ ಮಾಡ್ಕೊತೀನಿ. ಬಿಸಿ ಇದ್ದಾಗಲೇ ಮೆತ್ತಗೆ ಮಾಡ್ಕೊಳ್ಳಿ, ಅಂದರೆ ಬೇಗ ಆಗುತ್ತೆ ಮೆತ್ತಗೆ. ಒಂದು ಸ್ವಲ್ಪ ಆರೋಗಿದೆ ಇಲ್ಲಿ, ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೊಳ್ಳಿ ಮೆತ್ತಗೆ. ತುಂಬ ನೈಸಾಗಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಒಂದು ಮೀಡಿಯಮ್ ಸೈಜಲ್ಲಿ ಸ್ಮೂತಾಗಿ ಮಾಡ್ಕೊಳ್ಳಿ. ಆವಾಗ ಮೊಸರನ್ನ ಚೆನ್ನಾಗಿ ಬರುತ್ತೆ, ಮೊಸರೆಲ್ಲ ಹಿಡಿಯುತ್ತೆ. ಕಾಳು ಕಾಳು ಜಾಸ್ತಿ ಇದ್ದರೆ ಅನ್ನ ಅನ್ನನ ಹಾಗೆ ಇದ್ದರೆ ಮೊಸರು ಜಾಸ್ತಿ ಹಿಡಿಯಲ್ಲ, ಅವಾಗ ಟೇಸ್ಟ್ ಬರಲ್ಲ. ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಬೇಸಿಗೆ ಕಾಲದಲ್ಲಿ ಮೊಸರನ್ನ, ಮಜ್ಜಿಗೆ, ಮೊಸರು ಮಜ್ಜಿಗೆ ಇವೆಲ್ಲ ಕುಡಿದ್ರೆ ದೇಹಕ್ಕೆ ಒಂಥರ ತಂಪಿರುತ್ತೆ. ಬೇಸಿಗೆ ಜಾಸ್ತಿ ಇದೆ ಬಿಸಿಲು ಈ ಸರಿ. ಈ ಥರ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ಬೇಸಿಗೆ ಕಾಲದಲ್ಲಿ. ನಾನು ಇದಕ್ಕೆ ಏನೇನು ಸೇರಿಸ್ತೀನಿ ಅಂತ ತೋರಿಸ್ತೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಬಟ್ಲಲ್ಲಿ, ನೋಡ್ಬೋದು ನೀವು. ತುಂಬ ಸಣ್ಣಗೆ ಬೇಕು ಅನ್ನೋರು ಸಣ್ಣಗೆ ಮಾಡ್ಕೊಳ್ಳಿ, ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ಇಲ್ಲಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತೊಗೊಳ್ಳಿ. ನಾನು ಕೊತ್ತಂಬರಿನ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. ನಿಮ್ಗೆ ಏನೇನು ಬೇಕೋ ನೀವು ಆ್ಯಡ್ ಮಾಡ್ಕೊಳ್ಳಿ. ನಾನು ಜಾಸ್ತಿ ಐಟಮ್ ಜಾಸ್ತಿ ಹಾಕ್ತಾಯಿಲ್ಲ ಇಲ್ಲಿ. ಶುಂಠಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಮೊಸರನ್ನ ಒಂದು ಕಪ್ಪಷ್ಟು ಅಳತೆಗೆ ತೊಗೊಂಡಿದ್ದೀನಿ ನಾನು. ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು ನೀವು. ನಾನು ನೋಡ್ಬೋದು ನೀವು ಇಲ್ಲಿ ನಾನು ಹಾಕೋತಾ ಇದ್ದೀನಿ ಇವಾಗ. ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕೊಂಡ್ಮೇಲೆ ಇದು ನಾನು ಸ್ವಲ್ಪ ಹಾಲು ಹಾಕೋತಾ ಇದ್ದೀನಿ. ಮೊಸರು ಹುಳಿ ಇದ್ದರೆ ಹಾಲು ಸೇರಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆವಾಗ ಹುಳಿ ಸ್ವಲ್ಪ ಕಮ್ಮಿ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲು ಸೇರಿಸ್ಕೊಳ್ಳಿ. ನಾನು ಸ್ವಲ್ಪನೇ ಸೇರಿಸ್ಕೊತಾ ಇರೋದಿಲ್ಲಿ. ನಾನು ಮಸಾಲೆನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇವಾಗ. ನೋಡ್ಬೋದು ನೀವು ಇಲ್ಲಿ. ಈ ಮಸಾಲೆಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಘಮನೂ ಬರುತ್ತೆ. ಹಾಗೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಎಷ್ಟು ಹಿಡಿಯುತ್ತೆ ಅಂತ ಗೊತ್ತಾಗುತ್ತೆ ಇವಾಗ. ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ ಮೊಸರನ್ನ. ತುಂಬ ಗಟ್ಟಿಯಾಗಿ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಆಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಮೊಸರೆಲ್ಲ ಎಳ್ಕೊಂಬಿಡುತ್ತೆ ಅದು. ಇವಾಗ ಆಗಿದೆಯಲ್ಲ ನೋಡಿ, ನಾನು ಇನ್ನೊಂದು ಸ್ವಲ್ಪ ಮೊಸರು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ, ನೋಡ್ಬೋದು ನೀವು.
ಸ್ವಲ್ಪ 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 ತೊಗೊಂಡು ಸೇರಿಸ್ಕೊಳ್ಳಿ. ತುಂಬ ಗಟ್ಟಿ ಇದೆ ಮೊಸರು, ಸಾಕಾಗಲ್ಲ ಅನ್ನೋರು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ನಾನು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಉಪ್ಪು ಜಾಸ್ತಿ ಬೇಕಾಗಲ್ಲ, ಮುಂಚೆನೇ ಅನ್ನಕ್ಕಿರುತ್ತಲ್ಲ, ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಆದರೆ ಚೆನ್ನಾಗಿ ಬರಲ್ಲ ಇದು. ಉಪ್ಪು ಕರೆಕ್ಟಾಗಿರ್ಬೇಕು ಇದಕ್ಕೆ, ಆವಾಗ ರುಚಿ ಚೆನ್ನಾಗಿ ಬರುತ್ತೆ. ಒಂದು ಸಲ ಟೇಸ್ಟ್ ನೋಡ್ಕೊಂಬಿಡಿ. ಮಾಡಿದ ಮೇಲೆ ಉಪ್ಪು ಕಮ್ಮಿ ಬಿದ್ದರೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಈ ಥರ ಮಾಡಿ ಮಕ್ಳಿಗೆ ಲಂಚ್ ಬಾಕ್ಸ್ದಲ್ಲೆಲ್ಲ ಹಾಕಿದರೆ ಚೆನ್ನಾಗಿ ತಿನ್ಕೊಂಬರ್ತಾರೆ. ನೋಡಿ, ನೀವು ಟೇಸ್ಟ್ ಮಾಡಿ ಒಂದು ಸ್ವಲ್ಪ ತೊಗೊಂಡು ರುಚಿ ನೋಡ್ಕೊಳ್ಳಿ. ಉಪ್ಪು ಏನಾದರೂ ಕಮ್ಮಿ ಬಿದ್ದರೆ ಹಾಕ್ಕೊಳ್ಳಿ. ಇವಾಗ ಮೊಸರನ್ನ ಆಗಿದೆ, ನೋಡ್ಬೋದು ನೀವು ಇಲ್ಲಿ ಈ ಥರ ಬಂದಿದೆ. Thank you so much. ಆಗಿದೆ ಇಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.